ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಉಪವಾಸ. ಎಲ್ರದ್ದು ಹಬ್ಬ ಆಯ್ತಾ ಹೇಳಿ? ನಮ್ಮನೇಲಂತೂ ಬೆಳಗ್ಗೆ ಆರೂವರೆಗೆ ಹಬ್ಬ. ಇನ್ನು ನನ್ನ ಮಗನೂ ಉಪವಾಸ ಇದ್ನಂತೆ ಇಷ್ಟೊತ್ತನಕ, ಈಗ ಹೊಟ್ಟೆ ಹಸ್ವಾಯ್ತಂತೆ. ಹಾಗಾಗಿ ಅವನಿಗೆ ಸ್ವಲ್ಪ ಮ್ಯಾಗಿ ಮಾಡಿಕೊಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಹಾಗೆ ಮಸ್ಕ್ ಮಿಲನ್ ತಂದಿದ್ನಲ್ವಾ, ಅದ್ರ ಜ್ಯೂಸ್ ಮಾಡಿಬಿಡ್ತೀನಿ. ಹಾಗಾಗಿ ಸ್ವಲ್ಪ ತೋರ್ಸೋಣ, ಎಲ್ರದ್ದು ಹೇಗಾಯ್ತು ಹಬ್ಬ ಅಂತ ಕೇಳೋಣ ಅಂತೇಳಿ ಇದ್ದೀನಿ. ಅವನಿಗೆ ಮ್ಯಾಗಿ ಮಾಡಿ ಇಪ್ಪಿ ಇಪ್ಪಿ ನೂಡಲ್ಸ್ ತೊಗೊಂಡು ಬಂದಿದ್ದ, ಇಪ್ಪಿ ಮಾಡ್ಕೊಡ್ತಾ ಇದ್ದೀನಿ. ಎಲ್ರದ್ದು ಹಬ್ಬ ಆಯ್ತಾ ಹೇಳಿ ಸ್ನೇಹಿತರೆ? ಪೂಜೆ ಎಲ್ಲ ಆಯ್ತಾ? ಪೂಜೆ ಎಲ್ಲ ಆಯ್ತು ನಮ್ಮ ಮನೇಲಿ.
ನೀರು ಕೊಡು.
ನೀರು ತಗೋ. ನಿಂದ್ರಲ್ಲಿ ಒಂದ್ಸರಿ ನೋಡು. ಮ್ಯಾಗಿ ಮಾಡಕ್ಕೆ ಇಟ್ಟಿದ್ದೀನಿ, ಒಂದು ನಿಮಿಷ ಬಂದೆ ಸ್ನೇಹಿತರೆ. ಈ ಥರ ಫ್ರೂಟ್ಸು ಆಮೇಲೆ ಜ್ಯೂಸು ಅದನ್ನು ತಿನ್ಕೊಂಬಿಟ್ಟು ಇವತ್ತೆಲ್ಲ ಕಾಲ ಕಳೆದ್ಬಿಡ್ತೀವಿ. ಕಾಫಿನೂ ಕುಡ್ದಿಲ್ಲ ಬೆಳಗ್ಗೆಯಿಂದ ನಾನು, ಕಾಫಿನೂ ಬೇಡ ಅಂತೇಳಿ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಕಾಯಿದೆ ಅನಿಸುತ್ತೆ, ಹಂಗಾಗಿ ಜ್ಯೂಸ್ ಮಾಡಿಬಿಡ್ತೀನಿ ಸ್ನೇಹಿತರೆ. ಇಲ್ಲ ಹಣ್ಣಾಗಿದೆ, ನಾನೇ ಸಿಪ್ಪೆ ಸ್ವಲ್ಪ ಬಿಟ್ಟಿದ್ದೀನಿ. ಎಲ್ಲರೂ ಹಬ್ಬನ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರೆ ಹೇಳಿ. ನಾನು ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ, ಆಮೇಲೆ ಹಂಗೆ ಹೋಗ್ತೀನಿ. ಇವಾಗ ಹೋದರೆ ರಶ್ ಇರುತ್ತೆ. ಇಲ್ಲೇ ಮಹದೇಶ್ವರ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರ, ಅಲ್ಲಿಗೆ ಹೋಗಬೇಕು. ಯಾರೆಲ್ಲ ಲೈವ್ ಜಾಯಿನ್ ಆಗಿದ್ದೀರಾ ಎಲ್ರಿಗೂ thank you so much.
ನನ್ನ ಮಗಂಗೆ ಹಸುವಂತೆ ಹೇಳಿದ್ನಲ್ವ, ಅವನು ಇಷ್ಟೋ ತನಕ ಫೀಲ್ಡಿಗೆ ಹೋಗಿದ್ದ. ಈಗ ಬಂದ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಇದ್ದಾನೆ. ಮಸ್ಕ್ ಮಿಲನ್ ಹಾಕಿ ಹಸಿ ಹಾಲು ಹಾಕಿ ಸ ಜ್ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬೇಡ ಹಾಲು ನಾವು ಕುಡಿಯಲ್ಲಪ್ಪ ಅಂದವರು ಸ್ವಲ್ಪ ನೀರು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ಳಿ. ಈ ಥರ ಸಿಪ್ಪೆನ ನೀಟಾಗಿ ತಕ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದಾರ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸ್ನೇಹಿತರೆ. ಇವತ್ತು ವಿಶೇಷವಾಗಿ ಎಲ್ಲ ಶಿವನ ದೇವಸ್ಥಾನಗಳಲ್ಲೂ ಪೂಜೆ ಇರತ್ತೆ. ಇಲ್ಲಿ ನಮ್ಮನೆ ಹತ್ರ ಒಂದು ಶನಿ ಮಹಾತ್ಮನ ದೇವಸ್ಥಾನ ಇದೆ, ಅಲ್ಲಂತೂ ವಿಶೇಷ ಪೂಜೆ ಇವತ್ತು. ನಾಳೆ ಮೋಸ್ಟ್ಲಿ ಅನ್ನದಾನ ಇರುತ್ತೆ. ಇವತ್ತೆಲ್ಲ ಉಪವಾಸ ಇರ್ತಾರಲ್ಲ, ಇವತ್ತು ಅನ್ನದಾನ ಇರಲ್ಲ, ನಾಳೆ ಅನ್ನದಾನ ಇರುತ್ತೆ. ಒಂದು ವರ್ಷ ಏನೋ ಹಬ್ಬದ ದಿನನೇ ಊಟದ ವ್ಯವಸ್ಥೆ ಇಟ್ಕೊಂಡ್ಬಿಟ್ಟಿದ್ರಪ್ಪ ದೇವಸ್ಥಾನದಲ್ಲಿ. ತುಂಬ ಜನ ಹೋಗೇ ಇರಲಿಲ್ಲ, ನಾವೆಲ್ಲ ಹೋಗೇ ಇರಲಿಲ್ಲ. ಯಾಕೆಂದರೆ ಉಪವಾಸ ಇದ್ವಲ್ಲ, ಉಪವಾಸದಲ್ಲಿ ನಾವು ಅನ್ನ ತಿನ್ನಲ್ಲ, ಹಾಗಾಗಿ ಹೋಗಿರಲಿಲ್ಲ. ಬೆಳಗ್ಗಿಂದ ಹಾಡು ಹಾಕೇ ಇದ್ದಾರೆ ಅಲ್ಲಿ ದೇವಸ್ಥಾನದಲ್ಲಿ. ಈಗ ಕದ ಸ್ವಲ್ಪ ಮುಂದಕ್ಕೆ ಮಾಡಿದ್ದೀನಿ. ಹಾಡು ಹೇಳೋದು, ಭಕ್ತಿಗೀತೆಗಳು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇಷ್ಟು. ಇವಾಗ ಇದನ್ನು ಸ್ವಲ್ಪ ವಾಶ್ ಮಾಡ್ಕೋತೀನಿ. ನಾನು ಇದಕ್ಕೆ ಹಸಿ ಹಾಲು ಹಾಕಿ ಮಾಡೋದು ಚೆನ್ನಾಗಿರುತ್ತೆ, ಹಸಿ ಹಾಲು ಹಾಕಿ ಮಾಡಿದ್ರೆ. ನೋಡಿ ಹಣ್ಣಾಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಮಸ್ಕ್ ಮಿಲನು ಸಖತ್ತಾಗೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ನನಗಿದು ತಿನ್ನೋಕ್ಕೆ. ನಾವೆಲ್ಲ ಅವಾಗ ಬರೀ ಸಕ್ಕರೆ ಹಾಕ್ಕೊಂಡೆ ಹಂಗೆ ಒಂದು ಸೈಡಿಗೆ ಸಕ್ಕರೆ ಹಾಕೋತಾ ಇದ್ವಿ ತಟ್ಟೆಲಿ, ಸಣ್ಣದಾಗಿ ಕಟ್ ಮಾಡಿಕೊಂಡು ಹಂಗಂಗೆ ತಿನ್ಕೊಂಬಿಡ್ತಾ ಇದ್ವಿ, ಯಾವ ಜ್ಯೂಸು ಮಾಡ್ಕೋತಾ ಇರಲಿಲ್ಲ. ಬಟ್ ನನ್ನ ಮಗ ಹಂಗೆ ತಿನ್ನೋದೇ ಇಲ್ಲ. ನಾವೆಲ್ಲ ಎಷ್ಟು ತಿಂತಾ ಇದ್ವಿ, ಆ ಥರ ತಿನ್ನೋದೇ ಇಲ್ಲ ಅವನು.
ಇದು ಬೀಜ ಮಾತ್ರ ತೆಗಿತೀನಿ. ಇದನ್ನು ಮಾರಾಟ ಮಾಡ್ತಾರೆ ಸ್ನೇಹಿತರೆ, ಬೀಜನ ಒಣಗಿಸ್ಬಿಟ್ಟು ಮಾಲ್ಗಳಲ್ಲೆಲ್ಲ ಇರತ್ತೆ ಮಸ್ಕ್ ಮಿಲನ್ದು ಸೀಡ್ಸು. ನೋಡಿ, ಇದರಲ್ಲಿ ರಸ ಇದೆ, ಸಾಕನ್ಸುತ್ತೆ. ಇದಿಷ್ಟು ಮಾಡ್ತೀನಿ, ಅದನ್ನು ಹಂಗೆ ಎತ್ತಿಟ್ಟಿರ್ತೀನಿ, ನಾಳೆ ಮಾಡ್ತೀನಿ ಅದನ್ನ. ನೋಡಿ, ಈ ಥರ ಒಂದು ಜಾರಿಗೆ ಹಾಕ್ಕೊಳ್ಬೇಕು. ಇದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಇದರಲ್ಲಿ ಎಷ್ಟೊಂದು ರಸ ಇದೆ. ಇದನ್ನು ಇದಕ್ಕೆ ಹಾಕ್ಬಿಡೋಣ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಸ್ವಲ್ಪ ಒಂದೊಂದು ನೋಡಿ ಬೀಜ ಇದೆ ಇದರಲ್ಲಿ. ಇದರಲ್ಲಿ ಹೋಯ್ತು ಅನಿಸುತ್ತೆ ಬೀಜ. ಬೀಜ ಇದ್ದರೆ ಬಾಯಿಗೆ ಸಿಕ್ಬಿಡತ್ತೆ ಅಷ್ಟೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಜ್ಯೂಸಿಂದು ಇದೆ ಅಂದರೆ ಜ್ಯೂಸಿಗೆ ಹಾಕ್ಕೊಳ್ಳಿ. ನನ್ನ ಹತ್ರನೂ ಇದೆ, ಎಲ್ಲೋ ನಾನು ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ ಜ್ಯೂಸ್ ಜಾರು. ಇಷ್ಟೇ ಸಾಕಾಗತ್ತೆ ನಮಗೆ. ಇದಿಷ್ಟು ಹಾಕ್ಬಿಡ್ತೀನಿ, ಮಾಡಿ ಇಟ್ಬಿಡ್ತೀನಿ ಒಂದು ಪಾತ್ರೆಯಲ್ಲಿ. ಮಾಡಿಟ್ರೆ ಅವಾಗವಾಗ ನಾವು ಯೂಸ್ ಮಾಡ್ಕೋಬೋದು. ಅರ್ಧ ಮಾಡ್ತೀನಿ, ಅರ್ಧ ತೆಗ್ದಿಡ್ತೀನಿ. ಉಷಾ ಅವರು ಹಾಯ್ ಅಂತ ಕಳಿಸಿದ್ದಾರೆ. ಉಷಾ ಅವರೇ ಹಾಯ್. ಉಷಾ ಪ್ರತು ಉಷಾ ಅವರೇ, ಆಯ್ತಾ ನಿಮ್ಮದು ಉಪವಾಸ ಇದ್ದೀರಾ ಅಥವಾ ಟಿಫನ್ ಆಯ್ತಾ? ಹಬ್ಬ ಎಲ್ಲ ಆಯ್ತಾ ಹೇಳಿ. ನನ್ನ ಮಗಂಗೆ ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ. ಮ್ಯಾಗಿ ಜೊತೆಗೆ ಒಂದು ಲೋಟ ಜ್ಯೂಸ್ ಬೇಕಂತ ಅವನಿಗೆ. ಅನ್ಹೆಲ್ದಿ ಅಲ್ವಾ ಸ್ನೇಹಿತರೆ, ಮ್ಯಾಗಿ ಬೇಡ ಅಂದರೂ ಕೇಳಲ್ಲ. ಮ್ಯಾಗಿ ಮಾಡಮ್ಮ ಇವತ್ತೊಂದು ದಿನ, ಎಷ್ಟೊಂದು ದಿನ ಆಗೋಯ್ತು ಅಂತ ಹೇಳ್ದ. ಹಂಗಾಗಿ ಹೋಗ್ಲಿ ಅಂತೇಳಿ ಮಾಡಿಕೊಟ್ಟಿದ್ದೀನಿ. ಇನ್ನು ಇದನ್ನು ನಾನು ಒಂದು ಬಾಕ್ಸಿಗೆ ಹಾಕಿ ತೆಗೆದಿಟ್ಬಿಡ್ತೀನಿ. ಬಾಕ್ಸಿಗೆ ಹಾಕಿಡ್ತೀನಿ, ಆಮೇಲೆ ಹಂಗೆ ನೋಡೋಣ. ಈ ಬಾಕ್ಸ್ ನಾನು ಐಕ್ಯದಲ್ಲಿ ತೊಗೊಂಡಿದ್ದು. ದೀಪಿಕಾ ಅವರು ನಾನು ಉಪವಾಸ ಅಂತ ಹಾಕಿದ್ದಾರೆ. ಹೌದಾ ದೀಪಿಕಾ ಅವರೇ? ನಮಗೂ ಮ್ಯಾಗಿ ಬನ್ನಿ, ಆಲ್ವೇಸ್ welcome. ಬನ್ನಿ ದೀಪಿಕಾ ಅವರೇ, ಮ್ಯಾಗಿ ಮಾಡ್ಕೊಡೋಣ. ಮ್ಯಾಗಿ ಏನು ಹಬ್ಬದ ಊಟನೇ ಮಾಡ್ಕೊಡೋಣ ಬನ್ನಿ.
ಹಬ್ಬದ ಅಡುಗೆ ಮಾಡೋಣ ಒಬ್ಬಟ್ಟು. ನಾಳೆ ಬನ್ನಿ ದೀಪಿಕಾ ಅವರೇ. ಕ್ಯೂಟ್ ಬಾಕ್ಸ್ ಅಂತ ಹಾಕಿದ್ದಾರೆ. ಹ್ಞೂ, ಅದು ಐಕಿಯಾದಲ್ಲಿ ಬರೀ ನೈಂಟಿ ನೈನ್ ರುಪೀಸ್ ಅಷ್ಟೇ. ಅದು ತುಂಬ ಚೆನ್ನಾಗಿದೆ. ಹಿಂಗೆ ಏನಾದರೂ ಫ್ರೂಟ್ಸ್ ಹಾಕ್ಲಿಕ್ಕೆ, ಇಲ್ಲಾಂದರೆ ಬಿಸಿ ಬಿಸಿ ಏನು ಹಾಕ್ಬೇಡಿ, ಪ್ಲಾಸ್ಟಿಕ್ ಅದು. ಏನಾದರೂ ಸೀಡ್ಸ್ಗಳು ಆ ಥರ ಹಾಕ್ಲಿಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ನಾಯಿ ಬಾಕ್ಸು, ನಾಯಿನೇ ಸೇಮು. ಇದಕ್ಕೆ ಸ್ವಲ್ಪ ಶುಗರ್ ಹಾಕೋತೀನಿ, ಇದೇ ಸಕ್ಕರೆ ಇರುತ್ತೆ. ದೀಪಿಕಾ, ನಾನು ಉಪವಾಸ ಇದ್ದೀನಿ ಅಲ್ವಾ, ಒಂದು ಡ್ರಾಪ್ ವಾಟರ್ ಕೂಡ ಕುಡಿಯಲ್ಲ, ಫ್ರೂಟ್ಸ್ನು ತಿನ್ನಲ್ಲ. ಓಕೆ ಓಕೆ. ಯಾವ ಊರು ದೀಪಿಕಾ ಅವರೇ ನಿಮ್ಮದು? ನಾವು ಮುಂಚೆಲ್ಲ ಹಾಗೆ ಮಾಡ್ತಾ ಇದ್ವಿ ದೀಪಿಕಾ ಅವರೇ, ಬಟ್ ಇವಾಗ ಆಗಲ್ಲ, ಒಂಥರ ಗ್ಯಾಸ್ಟ್ರಿಕ್ ಆಗಿಬಿಡತ್ತಲ್ವ, ಹಾಗಾಗಿ ಲೈಟಾಗೆ ಫ್ರೂಟ್ಸು ತಗೋತೀನಿ ನಾನು. ಫ್ರೂಟ್ಸು ಅಂದರೆ ಈ ಥರ ಲಿಕ್ವಿಡ್ ಐಟಮು, ಜ್ಯೂಸು ಈ ಥರ ತಗೊಳ್ತೀನಿ. ಬೆಳಗಿಂದ ನಾನು ಒಂದು ಡ್ರಾಪ್ಸ್ ನೀರು ಕುಡ್ದಿಲ್ಲ, ಜ್ಯೂಸು ಏನು ಕುಡ್ದಿಲ್ಲ, ಈಗ ಜಸ್ಟು ಇಟ್ಕೊಂಡಿರ್ತಕ್ಕಂಥದ್ದು ನಾನು. ನೋಡಿ, ನನ್ನ ಮಗಂಗೆ ಹಿಪ್ಪಿ ಹಿಪ್ಪಿ ಮ್ಯಾಗಿ ರೆಡಿ ಇದೆ. ನಮ್ಮದು ಬೆಂಗಳೂರು. ಓಕೆ, ನಮ್ಮದು ಬೆಂಗಳೂರೇ ದೀಪಿಕಾ ಅವರೇ. ಶಿವರಾತ್ರಿ ಹಬ್ಬದ ಶುಭಾಶಯ ನಿಮಗೆ. ಯಾವ ಏರಿಯಾ ದೀಪಿಕಾ ಅವರೇ ನಿಮ್ಮದು? ಇದನ್ನ ನಾನು ಮಿಕ್ಸಿ ಮಾಡ್ಕೋತೀನಿ. ಸರಿ, ಇಷ್ಟಾದರೆ ಸಾಕು ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಹಾಲು ಹಾಕೊಂಬಿಡ್ತೀನಿ. ಹಸಿ ಹಾಲು ಹಾಕಿ ಮಾಡುವಂಥದ್ದು ನಾನು.
ಅಕ್ಕ, ನಾವು ಮ್ಯಾಗಿ ಹೀಗೆ ಮಾಡ್ತೀವಿ, ಆದರೆ ಫಸ್ಟು ಅದು ಬಾಯ್ಲ್ ಆಗೋಕೆ ಬಿಡ್ತೀವಿ ಫುಲ್, ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಪ್ಯಾಕೆಟ್ ಆ್ಯಡ್ ಮಾಡ್ತೀವಿ. ಅಲ್ಲಿ ಮಸಾಲ ಎಲ್ಲ. ನಮ್ಮದು ಯಲಹಂಕ, ನಮ್ಮದು ಬಸವನಗುಡಿ, ಕಡಲೆಕಾಯಿ ಪರ್ಸೆ ಬಸವನಗುಡಿ ನಮ್ಮದು. ಏನು ಮಾಡ್ತಾ ಇರೋದು ದೀಪಿಕಾ ಅವರೇ? ಸ್ಟಡಿ ಮಾಡ್ತಾ ಇದ್ದೀರಾ ಅಥವಾ ವರ್ಕ್ ಮಾಡ್ತಾ ಇದ್ದೀರಾ ಇಲ್ಲ ಮ್ಯಾರ? ಇಷ್ಟು ಸ್ನೇಹಿತರೆ, ರೆಡಿ ಆಯಿತು ಜ್ಯೂಸು, ಮ್ಯಾಗಿನೂ ರೆಡಿಯಾಗಿದೆ. ತೋರಿಸ್ತೀನಿ. ಮಿಕ್ಸಿನ ಎತ್ತಿಟ್ಬಿಡ್ತೀನಿ, ಯಾಕಂದರೆ ಜಾಗನೇ ಸಾಲಲ್ಲ ಸ್ನೇಹಿತರೆ ಇಲ್ಲಿ, ಅದಕ್ಕೆ. ಸೂರ್ಯ ಬಾ. ಸ್ಪೆಷಲ್ ಅಡುಗೆ ಅಕ್ಕ ಹಬ್ಬಕ್ಕೆ. ನಾವು ವೆಜಿಟೇರಿಯನ್ನು, ಸೊ ನಾವು ಸ್ಪೆಷಲ್ಲು ಅಂದರೆ ನಮಗೆ ಒಬ್ಬಟ್ಟು ಪಾಯಸ ಅಷ್ಟೇ Deepika ma'am. Non veg use ಮಾಡಲ್ಲ ನಾವು, ಹಾಗಾಗಿ ಓನ್ಲಿ ಫಾರ್ ವೆಜ್ಜು, ನಮ್ಮದು ವೆಜ್ ಅಡುಗೆ. ಬನ್ನಿ, ಖಂಡಿತ ಏನಾದರೂ ಒಬ್ಬಟ್ಟು ಮಾಡೋಣ. ಒಬ್ಬಟ್ಟು, ಚಿತ್ರಾನ್ನ, ಆಮೇಲೆ ಹುಳ್ಳಿಕಾಯಿ ಪಲ್ಯ, ಕೋಸಂಬರಿ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಐಸ್ ಮ್ಯಾಗಿ. ಇದು ಏನೋ ಆನ್ ಆಗಿಬಿಡತ್ತೆ ನನಗೆ, ವರ್ಡ್ಸು ಬೇರೆ ಬೇರೆ ತೋರಿಸುತ್ತೆ. ತೆಗಿಯೋಗು. ಹ್ಞೂ ಕೊಡ್ತೀನಿ, ಒಂದು ನಿಮಿಷ ಇರು. ತೆಗಿ ಕದನ, ನೆಟ್ವರ್ಕ್ ಇಲ್ವಲ್ಲ. ಸೂರ್ಯ ಮ್ಯಾಗಿ ತಿನ್ಬಾರಪ್ಪ ಅಂತ ಹಾಕಿದ್ದಾರೆ. ಬಟ್ ಏನು ಗೊತ್ತಾ ದೀಪಿಕಾ ಅವರೇ, ನಂದು ಲೈವ್ ಮಾಡ್ತೀವಲ್ವ, ಅವಾಗ ಕೆಳಗಡೆ ಇವಾಗ ಈ ನಡುವೆ ಒಂದು ಸೆಟ್ಟಿಂಗ್ಸ್ ಆನ್ ಆಗುತ್ತೆ. ಅದನ್ನು ನಾವು ಏನು ಟೈಪ್ ಮಾಡ್ತೀರಾ ಅದು ನೀಟಾಗಿ ಬರುತ್ತೆ, ಇಲ್ಲಾಂದರೆ ಏನೇನೋ ತೋರಿಸ್ಬಿಡತ್ತೆ ನಮಗೆ. ಮ್ಯಾಗಿ ತಿನ್ನು ಫಸ್ಟು, ನೋಡಲ್ಲಿ ಬಾರಪ್ಪ ಮ್ಯಾಗಿ ತಿನ್ನು ಅಂತ ಹಾಕಿದ್ದಾರೆ. ಹ್ಞೂ, ಎಷ್ಟೊಂದು ಜನಕ್ಕೂ ಹಾಗೆ ಆಗ್ತಿದೆ. ಟ್ರಾ ಟ್ರಾನ್ಸ್ಲೇಷನ್ ಹೌದು, ನಾನು ಅದನ್ನ ಆಫ್ ಮಾಡ್ಕೊಂಡಿದ್ದೀನಿ, ಈಗ ಆಫ್ ಮಾಡ್ಕೊಂಡೆ. ಅದಕ್ಕೆ ನೀವು ಕಮೆಂಟ್ ಮಾಡಿದಾಗ ನನಗೆ ಬೇರೆ ಏನೇನೋ ತೋರಿಸ್ತಾ ಇತ್ತು. ತಕ್ಷಣ ನಾನು ಇಟ್ಕೋ ಇಲ್ಲಿ ನೀನು ಮ್ಯಾಗಿ ಹಾಕ್ಬಿಡ್ಲಾ ಚಿನ್ನಿ? ಒಂದು ನಿಮಿಷ, ನನಗೆ ಹಾಕೊಟ್ಬಿಡ್ತಾ ಇದ್ದೀನಿ.
ಬಿಸಿ.
ಹ್ಞೂ, ಬಿಸಿ ಐತೆ, ಮತ್ತೆ ಬಿಸಿ ಇರುತ್ತೆ, ಬಿಸಿ ಐತೆ.
ಈ ಫೋರ್ಕ್ ಯಾಕಮ್ಮ ಹಾಕ್ತೆ?
ಮತ್ತೆ ಯಾವ್ದು ಹಾಕ್ಲಿ?
ಆ ಮಾಮೂಲಿ ಫೋರ್ಕ್ ಹಾಕು.
ಮಾಮೂಲಿ ಫೋರ್ಕೆ ಇದೇನು?
ಅದ್
ತಗೋ ಜ್ಯೂಸು. ನೋಡಿ, ಈ ಥರ ಸ್ವಲ್ಪ ಗಟ್ಟಿಗೆ ಮಾಡ್ಕೋತೀನಿ ನಾನು, ತುಂಬ ತೆಳುಗೂ ಮಾಡ್ಕೋಗಲ್ಲ. ಹ್ಞೂ, ನೋಡಿ ಎಷ್ಟು ಬೇಗ ಜ್ಯೂಸ್ ರೆಡಿಯಾಗಿದೆ. ಅಷ್ಟೇ. ಇದನ್ನ ಒಂಚೂರು ಕ್ಲೀನ್ ಮಾಡಿ ತಗೋ ಚಿನ್ನಿ. ಹಾಂ, ಕೊಟ್ಟೆ ತಗೋ. ಬಿಡಂಗಿಲ್ಲ, ಎಲ್ಲ ತಿನ್ ಕುಡ್ಕೊಬಿಡ್ಬೇಕು. ಬನ್ನಿ ದೀಪಿಕಾ ಮ್ಯಾಮ್, ನೀವು ನೀರು ಕುಡ್ದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಜ್ಯೂಸ್ ಕುಡ್ಕೋಗುವಂತ್ರಿ ಬನ್ನಿ ನಮ್ಮ ಮನೆಗೆ. ನೋಡಿ, ಇವತ್ತು ಪೂಜೆ ಮಾಡಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ ನಮ್ಮ ಮನೇಲಿ ಯಾವ ಥರ ಪೂಜೆ ಆಗಿದೆ ಅಂತ ಅಂದು. ಎಲ್ಲರ ಮನೆಯಲ್ಲೂ ಹಾಗೇನೆ. ಇಲ್ಲಿ ನಾನು zero candle bulb on twenty four hours on ಆಗಿರತ್ತೆ. ದೊಡ್ಡದು ನಾನು ಪೂಜೆ ಮಾಡುವಾಗ ಹಾಕೊಂಡು ಅಂಥದ್ದು. ಯಾವ ಥರ ಆಗಿದೆ ನೋಡಿ ಪೂಜೆ. ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಈವ್ನಿಂಗ್ ಪೂಜೆಗೆಲ್ಲ ಮಾಡ್ಕೋಬೇಕು. ಪ್ರತಿಯೊಂದನ್ನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ನಿಮಿಷ. ಯಾವ ಕ್ಲಾಸು ಸೂರ್ಯ ಅಂತ ಹಾಕಿದ್ದಾರೆ. Surya six standard, I C S C board, six standard ಅವನು. ನೋಡಿ, ಪೂಜೆ ಬೆಳಗ್ಗೆ ಒಂದು ಸಿಕ್ಸ್ ತರ್ಟಿಗೆಲ್ಲ ಪೂಜೆ ಆಗಿತ್ತು ನಮ್ಮ ಮನೇಲಿ. ಇನ್ನು ಈವ್ನಿಂಗ್ ಪೂಜೆ ಒಂದು ಬ್ಯಾಲೆನ್ಸ್ ಇದೆ, ಮಾಡಬೇಕು ಈವ್ನಿಂಗು.
ಇನ್ನೂ ದೇವಸ್ಥಾನಕ್ಕೂ ಹೋಗಿಲ್ಲ ನಾನು. ಇಡೀ ದಿನ ಓಪನ್ ಇರುತ್ತಲ್ಲ, ಆಮೇಲೆ ಹಂಗೆ ಹೋಗಿ ಬರ್ತೀನಿ ನಮ್ಮ ಸೂರ್ಯನ ಕರ್ಕೊಂಡು. ಟ್ವೆಲ್ ತರ್ಟಿ ಮೇಲೆ ಖಾಲಿ ಇರತ್ತೆ, ಮಧ್ಯಾಹ್ನ ಟೈಮ್ ಹೋದರೆ ಖಾಲಿ ಇರತ್ತೆ. ಟ್ವೆಲ್ ತರ್ಟಿ ಮೇಲೆ ಕರ್ಕೊಂಡು ಹೋಗ್ತೀನಿ. ದೀಪಿಕಾ ಅವರೇ, ನೀವು ಏನು ಮಾಡ್ತಾ ಇದ್ದೀರಾ ಅಂತ ಹೇಳಲೇ ಇಲ್ಲ. ಹಬ್ಬಕ್ಕೆ ಸ್ಪೆಷಲ್ ಅಡುಗೆ ಇವತ್ತು ಏನು ಮಾಡೋದಿಲ್ಲ ನಾನು. ನೈಟ್ ಮಾತ್ರ ಉಪ್ಪಿಟ್ಟು ಮಾಡ್ತೀನಿ, ನಾಳೆ ಏನಾದರೂ ಸ್ವೀಟ್ ಮಾಡ್ಕೋತೀನಿ. ಇನ್ನು ತುಂಬಾ ಕೆಲಸಗಳಿದ್ದಾವೆ. ಒಂದು ಸ್ವಲ್ಪ ಕಾಳೆಲ್ಲ ನೆನೆಸ್ಬೇಕು, ಕಡಲೆಕಾಳು ಆಮೇಲೆ ಹೆಸರು ಕಾಳೆಲ್ಲ. ಈವ್ನಿಂಗಿಗೆ ನನಗೆ ಬೇಕೇ ಬೇಕು. ಅದಕ್ಕೆ ಸದಾ ಕುಚಿನಿ ಸಾಂಗ್ ಕೇಳುತ್ತೆ, ಹೊರಗಡೆ ಸಾಂಗ್ ಹಾಕ್ತಾ ಇದ್ದಾರೆ. ಏನು ಗೊತ್ತಾ, ನನಗೊಂದು ಸ್ವಲ್ಪ ಸಾಂಗ್ ಕೇಳಿದ್ರು ಕಾಪಿರೈಟ್ ಬಂದ್ಬಿಡತ್ತೆ ಸ್ನೇಹಿತರೆ, ಅದೊಂದು ಭಯ, ಏನಪ್ಪ ಸಾಂಗು ಅಂತ ಅನ್ನಿಸ್ಬಿಡತ್ತೆ. ಸುಜಾತ ಅವರೇ ಹಾಯ್. ಆಯ್ತಾ ಪೂಜೆ ಸುಜಾತ ಮೇಡಮ್? ತಿಂಡಿ ತಿಂದ್ರಾ ಇಲ್ಲ ಉಪವಾಸನ? ನಮ್ಮನೇಲಿ ಪೂಜೆ ಬೆಳಗ್ಗೆನೇ ಆಗಿದೆ. ಇವಾಗ ಒಂದು ಲೋಟ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಉಪವಾಸ ಇದ್ದೀನಿ, ಬಟ್ ಜ್ಯೂಸ್ ಎಲ್ಲ ತಗೋತೀನಿ ಸ್ನೇಹಿತರೆ. ನಾನು ತೀರಾ ಉಪವಾಸ ಇರೋಕ್ಕಾಗಲ್ಲ. ಮುಂಚೆ ಎಲ್ಲ ಇರ್ತಿದ್ದೆ, ಬಟ್ ಇವಾಗ ಆಗಲ್ಲಪ್ಪ, ತುಂಬಾ ಟಯರ್ಡ್ ಅನಿಸುತ್ತೆ. ಅದಕ್ಕೆ ನಾನು ಇವಾಗ ಇರಲ್ಲ. ಓಕೆ ಸ್ನೇಹಿತರೆ, ಇನ್ನು ಮತ್ತೆ ನೆಕ್ಸ್ಟು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ನಾನು ಅದೇ ಜ್ಯೂಸ್ ಮಾಡಿದ್ನಲ್ವ, ನೋಡಿ ಇಲ್ಲಿ ಜ್ಯೂಸ್ ರೆಡಿ ಇದೆ, ಜ್ಯೂಸ್ ರೆಡಿ ಇದೆ. ಈಗ ಜ್ಯೂಸನ್ನ ಸ್ವಲ್ಪ ಕುಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯ ಎಲ್ಲ ಹೇಳ್ತಾ ಇವತ್ತಿನ ಈ ಲೈವ್ನ ಎಂಡ್ ಮಾಡ್ತೀನಿ. ಬಾಯ್.